ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪದ ಮತ್ತೊಬ್ಬ ಅತ್ಯಂತ ಹಿರಿಯ ವೈದ್ಯರು ನಮ್ಮ ಜೊತೆ ಇದ್ದಾರೆ. ಕಳೆದ ಮೂವತ್ತೇಳು ವರ್ಷಗಳಿಂದ ಕೊಪ್ಪದಲ್ಲಿ ಏನು ವೈದ್ಯರಾಗಿ ಅತ್ಯಂತ ಯಶಸ್ವಿಯಾಗಿ ಒಬ್ಬ ವೈದ್ಯರಾಗಿ ಗುರುತಿಸಿಕೊಂಡು ಜನಸೇವೆಯನ್ನ ಮಾಡ್ತಿರುವಂತವ್ರು. ಅತ್ಯಂತ ಸ್ವ ಇವರ ಮಾತುಗಳ ಇವರ ಮಾತುಗಳೇ ಬಹುಶಃ ಅರ್ಧ ಪೇಷಂಟ್ಗೆ ಗುಣಮುಖ ಆಗುತ್ತೆ. ಕಾರಣ ಅಷ್ಟು ಬಂದಂತ ಇವರ ಬಳಿ ಬಂದಂತ ಪೇಷಂಟ್ಗಳನ್ನ ಅತ್ಯಂತ ಸೌಜನ್ಯಯುತವಾಗಿ ಅಷ್ಟೇ ಪ್ರೀತಿಯಿಂದ ಮಾತಾಡಿಸುವಂತ ಒಬ್ರು ಕೊಪ್ಪದೊಬ್ಬರ ಹೆಮ್ಮೆಯ ಡಾಕ್ಟರ್, ಕೊಪ್ಪದ ಚೇತನ್ ಕ್ಲಿನಿಕ್ ನ ಮುಖ್ಯಸ್ಥರು ಆಗಿರುವಂತಹ ಡಾಕ್ಟರ್ ಜಿ ಜಿ ಅಮರ್ ಶೇಖರ್ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ
ಸರ್, ಹೇಗಿದ್ದೀರಾ? ಹೇಗಿದ್ದೀರಾ ಸರ್?
ಸರ್, ಫೈನ್. ದೇವ್ರ ದಯದಿಂದ, ಜನರ ಆಶೀರ್ವಾದದಿಂದ ಆರಾಮ ನಿಶ್ಚಿಂತೆ ಆಗಿದೆ.
ಓಕೆ, ಹಾ, ಓಕೆ ಓಕೆ ಸರ್, ಈಗ ಸುದೀರ್ಘವಾದ ಒಂದು ವೃತ್ತಿ ಜೀವನ, ಆ ವೈದ್ಯರಾಗಿ ಮೂವತ್ತೇಳು ವರ್ಷಗಳಾಗಿರುವಂತದ್ದು ಹೇಗಿದೆ ಸರ್? ಮೂವತ್ತೇಳು ವರ್ಷಗಳ ಕಾಲ ವೈದ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ಅನಿಸ್ತಾ ಇದೆ?
ಈ ಒಂದು ಮೂವತ್ತೇಳು ವರ್ಷ ವೈದ್ಯಕೀಯ ವೃತ್ತಿಲಿ ಇದ್ದೀನಲ್ಲ, ತುಂಬ ಸಮಾಧಾನ ಕೊಟ್ಟಿದೆ.
ಹ್ಮ್ ಓಕೆ,
ನಾನು ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಟಿರ್ತೀನೋ ನನ್ನ ಮನಸ್ಸಿಗೆ ಸಮಾಧಾನ ಆಗುವಂದೇ ಟ್ರೀಟ್ಮೆಂಟ್ ಕೊಡ್ತೇನೆ.
ಹ್ಮ್ ಹ್ಮ್
ಅದು ತುಂಬ ನನಗೆ ಹೆಮ್ಮೆ ಅನ್ನಿಸ್ತದೆ.
ಓಕೆ,
ಆಮೇಲೆ ಯಾವುದೇ ಒಂದು ಪೇಷಂಟ್ ಬಂದರು ಅವ್ರದ್ದು ನಾವು ಹಾರ್ಟ್ ರೀಚ್ ಆಗಬೇಕು, ಅವ್ರ ಮನಸ್ಸನ್ನು ಗೆಲ್ಲಬೇಕು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಇವಾಗ ಹತ್ತು ಹತ್ತು ನಿಮಿಷ ಜಾಸ್ತಿ ತಗುತ್ತೆ, ಡಾಕ್ಟರ್ ತುಂಬ ತುಂಬ ಕಾಯಿಸ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹಾ
ಬಟ್ ಬಟ್ ಅದು ಟ್ರೀಟ್ಮೆಂಟ್ ಅಲ್ಲ.
ಅಂದ್ರೆ ಜನರು ಮನ್ಸಿಗೆ ಫಸ್ಟ್ ರೀಚ್ ಆಗ್ಬೇಕು.
ಆ ಹಾಂ ಹೌದು, ಆತ್ಮೀಯತೆ ಬರಬೇಕು.
ಎಸ್, ಹ್ಮ್
ನಮ್ಮ ಕಡೆ ಅವರೆಲ್ಲ ಕ್ಲೀನಾಗಿ ಒಂದನ್ನು ಬಿಡದನ್ನು ಹೇಳ್ತಾರೆ.
ಹ್ಮ್
ಅವರು ಹೇಳ್ದೆ ಹೋದ್ರು ಕಾಯಿಲೆ ಬಗ್ಗೆ ನಾವು ಬಾಯಿ ಬಿಡಿಸ್ತೀವಿ.
ಹಾ
ಸೊ ಇದರಿಂದ ನಮ್ಮ ಕಾಯಿಲೆ ಬಗ್ಗೆ ಎಲ್ಲ ಕ್ಲೀನಾಗಿ ಗೊತ್ತಾಗ್ತದೆ, ಅವರಿಗೊಂದು ಸಮಾಧಾನ ಆಗುತ್ತೆ.
ಹ್ಮ್
ನಾನು ಏನು ಹೇಳಿದೆ ಡಾಕ್ಟ್ರ್ ಕೇಳಿದ್ದಾರೆ, ನನಗೆಲ್ಲ ಕೇಳಿದ್ದಾರೆ ಅನ್ನೋ ಒಂದು ವಿಶ್ವಾಸ ಅವ್ರಿಗೆ ಬಂದು ಇಷ್ಟು ವರ್ಷ ನನ್ನ ಮೇಲೆ ಒಂದು ನಂಬಿಕೆ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ತುಂಬ ಸಂತೋಷ ಕೊಟ್ಟಿದೆ.
ಓಕೆ ಸರ್, ಪ್ರಮುಖವಾಗಿ ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ನಿಮ್ಮ ಒಂದು ಬಾಲ್ಯದ ಜೀವನದ ಕುರಿತಾಗಿ ಮಾತಾಡೋದಾದ್ರೆ, ಆ ನೀವು ಮೂಲತಃ ಬಹುಶಃ ಶಿವಮೊಗ್ಗ ಜಿಲ್ಲೆಯವರು. ಆ ನಿಮ್ಮ ಒಂದು ಬಾಲ್ಯದ ಜೀವನದ ಅಥವಾ ನಿಮ್ಮ ಒಂದು ಬೇಸಿಕ್ ಫೌಂಡೇಶನ್ ಕುರಿತಾಗಿ ಏನ್ ಹೇಳ್ತೀರಾ?
ಬಾಲ್ಯದ ಜೀವನ ಅಂದರೆ ನನ್ನ ಅಪ್ಪ ನಾಲ್ಕನೇ ಕ್ಲಾಸ್ ಓದ್ದವರು, ಅಮ್ಮ ಏಳನೇ ಕ್ಲಾಸ್ ಓದ್ದವರು.
ಹ್ಮ್ ಓಕೆ,
ನಮ್ಮದು ಹಳ್ಳಿ ಗುಬ್ಬಿಗ ಅಂತ, ಹೊಸನಗರ ತಾಲೂಕಿಂದು.
ಹ್ಮ್ ಶಿವಮೊಗ್ಗ ಜಿಲ್ಲೆ.
ಹಾಂ, ಗುಬ್ಬಿಗ ಅಂದರೆ ಅಲ್ಲಿ ನಾನು ಎಂಬತ್ತೆರಡು ಎಂಬತ್ತ್ಮೂರು ನಮ್ಮ ಮುಳುಗಡೆ ಆಯಿತು ವರಹೆ ಡ್ಯಾಮ್ನಲ್ಲಿ.
ಹ್ಮ್ ಹ್ಮ್ ಓಕೆ,
ಆ ಎಂಬತ್ತೆರಡು ಎಂಬತ್ಮೂರಿನಲ್ಲಿ ಮುಳುಗಡೆ ಆಯ್ತಲ್ಲ, ಅಲ್ಲಿವರೆಗೂ ನಮ್ಮ ಮನೆಯಲ್ಲಿ ಚಿಮಣಿ ಬುಡ್ಡಿನೇ, ಕರೆಂಟ್ ಇಲ್ಲ.
ಓಕೆ, ಹ್ಮ್
ಬಸ್ ಇಳಿದು ಮೂರು ಮೈಲಿ ನಾವು ನಡಿಬೇಕು.
ಓಕೆ,
ಏನೇ ಒಂದು ಸಾಮಾನು ತರಬೇಕಾದ್ರೆ ಮೂರು ಮೈಲಿ ಹೊತ್ಕೊಂಡು ಬರೋಕೆ ತಲೆ ಹೊರೆ.
ಓಕೆ, ಹ್ಮ್
ಇದ್ರ ಮಧ್ಯದಲ್ಲಿ ವಾರಾಹಿ ನದಿ ಇದೆ.
ಓಕೆ,
ಆ ನದಿ ಮಳೆಗಾಲ ತುಂಬ ತುಂಬ ಹರಿಯೋದು, ದೋಣಿಲಿ ದಾಟ್ಬೇಕಿತ್ತು ನಾವು.
ಓಕೆ,
ಇಷ್ಟೆಲ್ಲ ಒಂದು ಹಳ್ಳಿ ಇದ್ರು ನಮ್ಗೆ ಸುಖ ಸಂಪತ್ತು ತುಂಬ ಚೆನ್ನಾಗಿ, ದಟ್ಟವಾದ ಕಾಡು, ನಮ್ಗೆ ಯಾವ್ದು ಒಂದು ಕೊರತೆಗಳು ಇರಲಿಲ್ಲ.
ಹ್ಮ್ ಓಕೆ, ಹ್ಮ್ ಹ್ಮ್.
ನಮ್ಮ ಅಪ್ಪ ಅಮ್ಮ ಹಂಗೆ ಮಾಡಿದ್ದಾರೆ.
ಓಕೆ.
ಅಪ್ಪ ಅಮ್ಮ ಹಳ್ಳಿಲಿದ್ದು ನಮ್ಮನ್ನೆಲ್ಲ ಹಳ್ಳಿ ತೀರ್ಥಹಳ್ಳಿನಲ್ಲಿ ಓದಿಸಿದ್ದಾರೆ.
ಓಕೆ.
ನಾವೇ ಸ್ವಂತ ಅಡುಗೆ ಮಾಡಿಕೊಂಡು up to P U C ತನಕ ನಾವೇ ಸ್ವಂತ ಅಣ್ಣ ತಮ್ಮ ಅಕ್ಕನೆಲ್ಲ ಸೇರಿ ಒಂದು ರೂಮ್ ಮಾಡ್ಕೊಂಡು ನಾವು ಓದಿದ್ದೀವಿ.
ಹ್ಮ್. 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 ಓಕೆ. ಅಂದ್ರೆ ನಿಮ್ಮ ಒಂದು ಎಜುಕೇಶನ್ ಅಂತ ಬಂದಾಗ ನೀವು ಓದಿರುವಂಥದ್ದು ಎಲ್ಲಿ ಸರ್ ಪ್ರಾರಂಭಿಕ ಅಂತ?
ಹಾಂ, ಎಜುಕೇಷನ್ ಅಂದರೆ ನಂದು ಪ್ರಾಥಮಿಕ ಶಿಕ್ಷಣ ಒಂದನೇ ಕ್ಲಾಸಿಂದ up to second P U C ತನಕ ನಾನು ಫುಲ್ ತೀರ್ಥಹಳ್ಳಿನಲ್ಲೇ ನಾನು ಓದ್ದವನು.
ಹ್ಮ್. ಯಾವ ಸ್ಕೂಲು?
ನಂದು middle school convent, primary school government school, college Tunga Mahavidyalaya.
ಹ್ಮ್. okay. Tunga ಮಹಾವಿದ್ಯಾಲಯದಲ್ಲಿ ಓದಿರುವುದು.
ಅದು ಆವಾಗ ತುಂಬ ಚೆನ್ನಾಗಿತ್ತು. ನಾನು ತುಂಬ ಗ್ರೇಟ್ ಗ್ರೇಟ್ಫುಲ್ ನಾನು ಆ ಕಾಲೇಜಿಗೆ ಮಾತ್ರ.
ಹೌದು. ಹ್ಮ್. ಓಕೆ.
ಆಮೇಲೆ ಏಯ್ಟಿ ಟು ಏಯ್ಟಿ ತ್ರೀನಲ್ಲಿ ನಾನು ಗೌರ್ಮೆಂಟು ಮೆಡಿಕಲ್ ಕಾಲೇಜ್ ಬಳ್ಳಾರಿನಲ್ಲಿ.
ಹ್ಮ್. ಓಕೆ. ಅಂದ್ರೆ ನೀವು ಈಗ ತುಂಗಾ ಕಾಲೇಜಲ್ಲಿ ನೀವು ತುಂಗಾ ಮಹಾವಿದ್ಯಾಲಯದ ಪಿ ಯು ಸಿ ಮುಗಿದ ನಂತರ ನಂತರ ನೀವು ಎಂ ಬಿ ಬಿ ಎಸ್ಗೆ ಹೋಗ್ತೀರಾ.
ಹಾಂ ಹಾಂ ಹೌದು,
ಆ ಎಂ ಬಿ ಬಿ ಎಸ್ ಮಾಡಿರುವಂಥದ್ದು ಯಾವ ಒಂದು college?
M B S ಮಾಡಿದ್ದು ಎಂಬತ್ತೆರಡು ಎಂಬತ್ಮೂರು Ballari medical college, government college medical college ಅದು.
okay. ಹ್ಮ್. ಓಕೆ.
ಅಲ್ಲಿ ನಾನು ಮೆಡಿಕಲ್ ಎಂಬತ್ತೆರಡು ಎಂಬತ್ತ್ಮೂರು ಸೇರಿದೆ.
ಹ್ಮ್. ಹ್ಮ್.
ಏಯ್ಟಿ ಏಯ್ಟಿಯಲ್ಲಿ ಮುಗಿಸಿದೆ ನಾನು.
ಓಕೆ ಸರ್, ಏಯ್ಟಿ ಏಯ್ಟಲ್ಲಿ ನಿಮ್ಗೆ ಮುಗಿಯುತ್ತೆ.
ಹಾಂ, ಏಯ್ಟಿ ಏಯ್ಟ್ ಮುಗಿಸಿದೆ. ಹಾಂ, ಮುಗೀತದೆ.
ಓಕೆ. ಅಂದ್ರೆ ಈ ಒಂದು ಮೆಡಿಕಲ್ ಮಾಡಬೇಕು ಅಥವಾ ಒಂದು ವೈದ್ಯರೇ ಆಗ್ಬೇಕು ಅನ್ನುವ ಆಸಕ್ತಿ ಬಂದಿದೆ ಯಾವಾಗ ಸರ್? ನಿಮ್ಮ ಒಂದು ವೈಯಕ್ತಿಕ ಆಸೆ ಅಥವಾ ನಿಮ್ಮ ತಂದೆ ತಾಯಿಯವರ ಒಂದು ಕನಸಾಗಿತ್ತ?
ಇದೊಂದು ಬಹಳ ಮುಖ್ಯವಾದ ವಿಷಯ.
ಹ್ಮ್.
ಅಪ್ಪ ಅಮ್ಮ ಏನು ಅಂತದೇನು ಓದ್ದವರಲ್ಲ, ನನ್ನ ಮಕ್ಕಳು ಓದಬೇಕು ಅಂತ ಕಷ್ಟಪಟ್ಟು ನಮ್ಮನ್ನೆಲ್ಲ ಥಿಯೇಟ್ರಲ್ಲಿ ಇಟ್ಟು ಓದಿಸ್ಯಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ನಾನು up to S S L C ತನಕ ಮಾಮೂಲಾಗಿ ಎಲ್ಲ ಥರ ಆ್ಯಾವ್ರೇಜ್ ಸ್ಟೂಡೆಂಟ್, ಒಂದು ಇಪ್ಪತ್ತೈದಕ್ಕೆ ಏಳು ಮಾರ್ಕ್ಸ್ ಬಂದರೆ ಖುಷಿ.
ಹ್ಮ್. ಓಕೆ. ಹ್ಮ್.
ಬಟ್ ಎಸ್ ಎಲ್ ಸಿ ಬಂದ ತಕ್ಷಣ ನಾನೊಂದು ಮೆಚುರಿಟಿ, ಮೈಂಡ್ ಮೆಚುರಿಟಿ ಬಂತು, ನಾನು ಓದಲೇಬೇಕು ಅಂತ.
ಹ್ಮ್. ಹ್ಮ್.
ಅಲ್ಲಿಂದ ಪಿಕಪ್ ಆಗ್ತಾ ಬಂದೆ.
ಹ್ಮ್.
ಸೆಕೆಂಡ್ ಪಿ ಯು ಸಿನಲ್ಲಿ ನನ್ನ ದೊಡ್ಡಣ್ಣ ಒಬ್ಬರಿದ್ದಾರೆ, ಅವ್ರು P H D A G ಮಾಡಿ ಅಮೇರಿಕದಲ್ಲಿ ಸೆಟ್ಲ್ ಆಗಿದ್ದಾರೆ.
okay. ಓಕೆ. ಹ್ಮ್.
ಅವನು ಹೇಳ್ದ, ನಮ್ಮಪ್ಪನೇ ನಾವು ಏಳು ಜನ ಮಕ್ಕಳು, ಮೂರು ಜನ ಅಕ್ಕಂದರು, ನಾಲ್ಕು ಜನ ಗಂಡು ಮಕ್ಕಳು.
ಹ್ಮ್. ಓಕೆ. ಹಾಂ. ಹಾಂ. ಹ್ಮ್.
ನೀನು ನೋಡು, ಡಿಗ್ರಿ ಮಾಡಿದರೆ ನೀನು ಬರೀ ದನ ಕಾಯಕ್ಕೆ ಹೋಗ್ಬೇಕು, ಅಪ್ಪ ಮಾಡಿದ ಆಸ್ತಿ ಏನೂ ಇಲ್ಲ, ಒಂದೇ ಇಂಜಿನಿಯರಿಂಗ್ ಹೋಗು, ಒಂದೇ ಮೆಡಿಕಲ್ ಹೋಗು ಅಂತ ನಾನು ಮೈಂಡನ್ನ ಡಿವೇಟ್ ಮಾಡಿದರು.
ಹ್ಮ್. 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 ಹ್ಮ್.
ಆ ಒಂದು ಛಲಕ್ಕೆ ನಾನು ಮೆಡಿಕಲ್ ಹೋಗಲೇಬೇಕಂತ ಛಲ ಕಟ್ಟಿ ಕೊನೆಗೆ ಪರ್ಸೆಂಟೇಜ್ ತೆಗೆದು ಬಳ್ಳಾರಿ ಮೆಡಿಕಲ್ ಕಾಲೇಜ್ ಸಿಕ್ತು.
ಹ್ಮ್. ಅಣ್ಣ ಅಣ್ಣನ ಒಂದು ಮಾತಿನಿಂದ. ಎಸ್.
ನನಗೆ ಸ್ಫೂರ್ತಿನೇ ಅಣ್ಣ, ಸ್ಫೂರ್ತಿನೇ ಅಣ್ಣ ನನಗೆ.
ಓಕೆ. ಓಕೆ.
ಆ ಒಂದೊಂದು ಮಾತಿಲ್ಲದೆ ಹೋದರೆ ನಾನು ಆ್ಯಸ್ ಯೂಶುವಲ್ ಡಿಗ್ರಿನ ಏನೋ ಮಾಡ್ಕೊಂಡು ಏನೋ ಇರ್ತಾ ಇದ್ದೆ ನಾನು.
ಹ್ಮ್. ಹ್ಮ್. ಕರೆಕ್ಟ್. ಓಕೆ ಸರ್, ನೀವು ಮೆಡಿಕಲ್ ಕಾಲೇಜ್ ಓದೋ ಸಂದರ್ಭದಲ್ಲಿ ಏನು ಬಳ್ಳಾರಿಯಲ್ಲಿ ನೀವು ಓದ್ತೀರಾ, ಆ ಓದಿದ ನಂತರ ನೀವು ಮೊದಲ ಬಾರಿಯಾಗಿ ವೃತ್ತಿಯನ್ನ ಪ್ರಾರಂಭ ಮಾಡಿದ್ದೀರಿ?
ಹ್ಞೂ ಹಾಂ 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 ಈಗ ನಾನು ಮೆಡಿಕಲ್ ಕಾಲೇಜು ಏಯ್ಟಿ ಏಯ್ಟಿ ಏಯ್ಟಲ್ಲಿ ಮುಗಿಸಿದ್ನಲ್ಲ, ಅವ ನಮ್ಮ ಭಾವ ಇಲ್ಲೇ ಇದ್ದರು, ಬಿ ಪರಮೇಶ್ವರ್ ಭಟ್ ಅಂತ, ಪೋಸ್ಟ್ ಮಾಸ್ಟರ್ ರಿಟೈರ್ಮೆಂಟ್ ಆಗಿದ್ರು, ಇಲ್ಲಿ ಎನ್ ರೋಡಲ್ಲಿದ್ದರು ಅವು ಕೊಪ್ಪದಲ್ಲಿ.
ಹ್ಮ್. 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 ಓಕೆ. ಇಲ್ಲಿ ಕೊಪ್ಪದಲ್ಲೇ. ಹ್ಮ್. ಓಕೆ.
ಅವ್ರಿಗೆ ಇಲ್ದೆಲ್ಲ ತುಂಬ ಕಾಂಟ್ಯಾಕ್ಟ್ ಚೆನ್ನಾಗಿತ್ತು.
ಹ್ಮ್.
ಈ ಒಂದು ನಾನು ತೀರ್ಥಹಳ್ಳಿ ನೇಟಿವ್ ಆದರೂ ಸಹ ಇಲ್ಲಿ ನಮ್ಮ ಭಾವನೆ ತುಂಬ ಕಾಂಟ್ಯಾಕ್ಟ್ ಇತ್ತಲ್ಲ, ಸೊ ನಮ್ಮ ಭಾವ ನನಗೆ ಹೇಳಿದರು, ನೀನು ಬಂದು ಇಲ್ಲಿ ಕ್ಲಿನಿಕ್ ಹಾಕು, ನಾನು ಒಂದು ರೂಮ್ ಕ್ಲಿನಿಕ್ಕನ್ನು ಒಂದು ಜಾಗ ಕೊಡಿಸ್ತೀನಿ ಅಂತ.
ಹ್ಮ್. ಓಕೆ. ಹ್ಮ್. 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 ಹ್ಮ್.
ಹ್ಮ್.
ವೀರಭದ್ರ ದೇವಸ್ಥಾನ ಇದೆಯಲ್ಲ, ಅದ್ರ ಮುಂಚೆ ನಾರಾಯಣ ಅಂತ ಕೆ ಬಿ ಲ್ಯಾಬ್ ಇದ್ದರು, ಅವ್ರ ಬಿಲ್ಡಿಂಗಲ್ಲಿ ಒಂದು ರೂಮ್ ನನಗೆ ಕೊಡಿಸಿದ್ರು.
ಹ್ಮ್. ಹಾ, ಓಕೆ. ಅಂದ್ರೆ ಫಸ್ಟು ಅಲ್ಲಿ ಮಾಡಿರುವಂಥದ್ದು.
ಹಾಂ, ಫಸ್ಟ್ ಶುರು ಮಾಡಿದೆ ಅಲ್ಲಿ ಹದಿನಾಲ್ಕು ಆಗಸ್ಟ್ ಎಂಬತ್ತ ಎಂಟರಲ್ಲಿ ಮಾಡಿದ್ದೇನೆ.
ಹಾ. ಹಾ. ಹ್ಮ್. ಓಕೆ.
ಒಂದು ದಿನ ಇಂಡಿಪೆಂಡೆನ್ಸ್ ಡೇಗಿಂತ ಮುಂಚೆ ಮಾಡಿದ್ದೇನೆ.
ಆಗಸ್ಟ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೆಂಟು.
ಹಾಂ ಹಾಂ ಎಂಬತ್ತೆಂಟು.
ಓಕೆ.
ಅಲ್ಲಿಂದ ಇಲ್ಲಿಯವರೆಗೂ ದೇವ್ರ ನಡೆಸಿ ಚೆನ್ನಾಗಿ ನಡೀತಾ ಇದೆ, ಜನಗಳ ಆಶೀರ್ವಾದ.
ಹ್ಮ್. ಹ್ಮ್. ಓಕೆ ಸರ್, ಅಂದ್ರೆ ಈಗ ಇದೆಯಲ್ಲ ನಿಮ್ಮ ಏನು ಈಗ ನೀವು ಚೇತನ್ ಕ್ಲಿನಿಕ್ ಏನಿದೆ, ಆ ಅದೇ ಜಾಗದಲ್ಲಿ ನೀವು ಪ್ರಾರಂಭ ಮಾಡಿದ್ದೆ ಏನು?
ಹಾಂ, ಈಗ ಆ ಬಿಲ್ಡಿಂಗ್ ಇಲ್ಲ ಈಗ.
ಹಾ, ಓಕೆ.
ಅಲ್ಲಿಗ ಬಿಲ್ಡಿಂಗ್ ಹೊಡೆದು ಕಾಂಪ್ಲೆಕ್ಸ್ ಮಾಡಿದ್ದಾರೆ.
ಹ್ಮ್.
ಈಗ ನನ್ನ ನನ್ನ ಸ್ವಂತ ಮನೆ ಇದೆ, ನೀರು ಟ್ಯಾಂಕ್ ವಾಟರ್ ಟ್ಯಾಂಕ್ ಮುಂಭಾಗನೇ, ಅಲ್ಲಿ ಚೇತನ್ ಕ್ಲಿನಿಕ್ ಅಂತ ನನ್ನ ಮನೆ ಕಮ್ ಶಾಪು ಮಾಡಿ ಈಗ ಹದಿನೇಳು ವರ್ಷ ಆಯಿತು.
ಹ್ಮ್. ಹ್ಮ್. ಓಕೆ. ಹ್ಮ್. ಓಕೆ, ಅಂದ್ರೆ ಈಗ ಚೇತನ್ ಕ್ಲಿನಿಕ್ ಅನ್ನುವುದನ್ನ ನೀವೀಗ ಸ್ವಂತ ಕ್ಲಿನಿಕ್ ಅಥವಾ ನೀವು ಮನ್ಸು ಮಾಡಿದ್ರೆ ಬೇರೆ ಬೇರೆ ಹಾಸ್ಪಿಟಲ್ಗಳಲ್ಲಿ ವೈದ್ಯರಾಗಿ ಸೇವೆ ಸಲ್ಲಿಸಬಹುದು, ಆದ್ರೆ ನಿಮ್ಮದೇ ಆದ ಸ್ವಂತ ಕ್ಲಿನಿಕ್ ನ ಪ್ರಾರಂಭ ಮಾಡ್ಬೇಕಂತ ಬಂದಿದ್ಯಾ ಯಾವಾಗ ನಿಮ್ಗೆ?
ಹಾಂ ಹಾಂ ಸ್ವಂತ ಕ್ಲಿನಿಕ್ ಅಂದರೆ ನನಗೆ ದುಡಿಲೇಬೇಕು. ನಾನು ಫರ್ದರ್ ಪಿ ಜಿ ಹೋಗಲಿಕ್ಕೆ ನಮ್ಮಷ್ಟು ಹಣಕಾಸಿನದ ವ್ಯವಸ್ಥೆ ಇರಲಿಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್.
ಸೊ ದುಡಿಲೇಬೇಕಂತ ಹಠ ಕಟ್ಟು ನಾನು ಕ್ಲಿನಿಕ್ ದೇವ್ರ ಮೇಲೆ ಭಾರ ಹಾಕಿ ಕ್ಲಿನಿಕ್ ಓಪನ್ ಮಾಡಿದೆ.
ಹ್ಮ್. ಓಕೆ. ಹ್ಮ್.
ಮತ್ತು ಯಾವುದಕ್ಕೂ ಒಂದೆರಡು ಎಕ್ಸಾಮ್ ತಗೊಂಡೆ, ಬಟ್ ಕ್ಲಿನಿಕ್ಕು ಓದ್ತಾ ಕ್ಲಿನಿಕ್ ಮಾಡ್ತಾ ಓದ್ತಾ ನನಗೆ ಸರಿ ಆಗಲಿಲ್ಲ ಅದು.
ಹ್ಮ್. ಓಕೆ.
ಎಕ್ಸಾಮಲ್ಲಿ ಸಕ್ಸಸ್ ಆಗಲಿಲ್ಲ.
ಹ್ಮ್.
ಮತ್ತು ಈ ಕ್ಲಿನಿಕ್ಕನ್ನು ಕಂಟಿನ್ಯೂ ಮಾಡಿದೆ.
ಓಕೆ.
ಕ್ಲಿನಿಕ್ ಒಳ್ಳೆ ಪಿಕಪ್ ಆಗ್ತಾ ಬಂತು, ಮತ್ತು ಯಾವುದು ಬೇಡ ತಂತು ನನಗೆ ಸಮಾಧಾನ ಆಯಿತು.
ಹೌದು. ಓಕೆ, ಈಗ ಆ ಚೇತನ್ ಆ ಚೇತನ್ ಕ್ಲಿನಿಕ್ ಅನ್ನೋ ಹೆಸರಿಟ್ಟಿದ್ಯಾ ಯಾವ ಒಂದು?
ಚೇತನ ಕ್ಲಿನಿಕ್ ಅಂತ ಸುಮ್ಮನೆ ನಾವು ಓದ್ತಾ ಇದ್ವಲ್ಲ, ಅವೆಲ್ಲ ನಾವೆಲ್ಲ ಹುಡುಗರು ಡಿಸ್ಕಷನ್ ಮಾಡ್ತಾಯಿದ್ರು, ಏನು ಕ್ಲಿನಿಕ್ ಇಡೋಣ ಏನು ಇಡೋಣ ಅಂತ.
ಹಾ. ಹ್ಮ್.
ನಾನೊಂದು ಚೇತನ ಕ್ಲಿನಿಕ್ ನನ್ನ ಮನಸ್ಸಿಗೆ ಬಂತು, ಚೇತನವಾಗಿರಲಿ ಮನುಷ್ಯನ ಜೀವನ, ಚೇತನ ಸಿಂಪಲ್ ಆ್ಯಂಡ್ ಬೆಸ್ಟ್ ಇದೆ, ಅದಕ್ಕೊಂದು ಆ ಚೇತನ್ ಕ್ಲಿನಿಕ್ ಅಂತ ಇತ್ತು.
ಹಾ. ಕರೆಕ್ಟ್. ಹ್ಮ್. ಹಾ, ಕರೆಕ್ಟ್. ಹ್ಮ್.
ಈಗಂತೂ ತುಂಬ ಕ್ಲಿನಿಕ್ ಹೆಸರು ತುಂಬ ಇದೆ.
ಹ್ಮ್.
ಅವಾಗೆಲ್ಲ ಅವಾಗೆಲ್ಲ ಇರಲಿಲ್ಲ ಎಂಬತ್ತೆಂಟರಲ್ಲಿ.
ಹಾ, ಕರೆಕ್ಟ್, ಹೌದೌದು.
ಏನೋ ಮನೆ ಅಪ್ಪನ ಹೆಸರು, ಅಮ್ಮನ ಹೆಸರು, ಮಕ್ಕಳ ಹೆಸರು ಏನಾದ್ರು.
ಹಾ, ಕರೆಕ್ಟ್. ಕೊಪ್ಪ ಅಲ್ಲಿ ಇದ್ದಿದ್ದೇ ಒಂದು ಬೆರಳಿಕೆ ಎರಡು ಮೂರು ಹಾಸ್ಪಿಟಲ್ಗಳಿದ್ದಂಥದ್ದು ಆ ಸಂದರ್ಭ.
ನಾವಿದ್ದ ನಾಲ್ಕೈದು ನಾವು ನಾವು Shanbhag, Hemanth Kumar, Mohan Shettar, M B B S doctor, ಇಷ್ಟೇ ನಾವು ಇದ್ದವು ಅಷ್ಟೇ.
ಹ್ಮ್. ಹ್ಮ್. ಕರೆಕ್ಟ್, ನಾಲ್ಕು ಜನ ಇದ್ದಿದ್ದು, ಕರೆಕ್ಟ್.
ನಾಲ್ಕೈದು ಜನ ಇದ್ದಾರೆ ಅವಾಗ.
ಹೌದು. ಸರ್, ಅಂದಿದ್ದಂಥ ಕೊಪ್ಪಕ್ಕೂ ಈಗಕ್ಕೂ ಅಜಗಜಾಂತರ ವ್ಯತ್ಯಾಸ ಆಗಿರುವಂಥದ್ದು ಹೇಗನ್ಸುತ್ತೆ?
ತುಂಬ ಇದೆ. ಕಾಲಾಯ ತಸ್ ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತೀವಿ.
ಹ್ಮ್.
ನಾವು ಓದ್ತಿರುವಾಗ ಡಾಕ್ಟ್ರು ಅಂದರೆ ದೇವರು.
ಹ್ಮ್. ಹ್ಮ್.
ನಾವು ಹೇಳಿದ ಮಾತು ಅವ್ರಿಗೆ ವೇದವಾಕ್ಯ.
ಹ್ಮ್.
ನಾವು ಏನು ಹೇಳಿದ್ರು ಕೇಳ್ತಾ ಇದ್ರು, ನಮ್ಮನ್ನೇ ನಂಬಿ ಬರ್ತಾ ಇದ್ರು.
ಕರೆಕ್ಟ್. ಹ್ಮ್.
ನಾವು ಸಹ ಹಾಗೇನೆ ನಾವು ನೋಡ್ಕೊತಾ ಇದ್ವಿ.
ಹ್ಮ್.
ಈಗ ಜನಗಳು ಎಲ್ಲ ಟ್ರೆಂಡ್ ಚೇಂಜ್ ಆಗಿದೆ, ಜನಗಳು ಮೋರ್ ಎಜುಕೇಟೆಡ್ ಆಗಿದ್ದಾರೆ.
ಕರೆಕ್ಟ್. ಹ್ಮ್.
ಈಗ ಎಲ್ಲ ನಾವು ವಾಟ್ಸಪ್ಪಲ್ಲಿ ಅದು ಯೂಟ್ಯೂಬಲ್ಲಿ ಅಂತ ಎಲ್ಲ ಏನೇನೋ ನೋಡಿ ತಿಳ್ಕೊಂಡಿರ್ತಾರೆ ಅವರು.
ಹ್ಮ್. ಹ್ಮ್. ಕರೆಕ್ಟ್.
ಸೊ ಈಗ ನಾವು ಅವ್ರ ಕೈಲಿ ಬಿಹೇವ್ ಮಾಡ್ಬೇಕಾದ್ರೆ ಭಾಳ ಕೇರ್ಫುಲ್ಲಾಗಿರ್ಬೇಕು.
ಕೇರ್ಫುಲ್ ಆಗಿರ್ಬೇಕು, ಹೌದು.
ಹಾಂ, ಒಂದು ಮಾತ್ರೆ ಕೊಟ್ಟರೆ ಸಾರ್ ಇದು ಕೊಡ್ತೀರಲ್ಲ, ಇದರಿಂದ ತೊಂದರೆ ಆಗಲ್ವಾ ಕೇಳ್ತಾರೆ.
ಕರೆಕ್ಟ್. ಏನು ಸೈಡ್ ಎಫೆಕ್ಟ್ಸ್ ಏನಾದ್ರು ಇದೆಯಾ ಕೇಳ್ತಾರೆ.
ಹಾಂ, ನಮಗಿಂತ ತುಂಬ ಬ್ರೈಟ್ ಇದ್ದಾರೆ ಅವ್ರೀಗ.
ಎಸ್. ಹ್ಮ್.
ನಾವು ಆವಾಗ ಮಾಡಿದ ಹಾಗಿರಲಿಲ್ಲ.
ಹ್ಮ್.
ನಾವು ಏನು ಕೊಡ್ತೀವೋ ಅದೇ ಔಷಧ, ಅದೇ ಅವರಿಗೆ ಔಷಧ.
ಹ್ಮ್. ಕರೆಕ್ಟ್.
ನಮ್ಮ ದೂಸರ ಮಾತಾಡ್ತಿರ್ಲಿಲ್ಲ ಅವಾಗ.
ಹ್ಮ್.
ಅವಾಗೆಲ್ಲ ವೆಹಿಕಲ್ ಅಷ್ಟೇನೇನು ಇರಲಿಲ್ಲ.
ಕರೆಕ್ಟ್, ಹೌದು.
ನಾವು ಎಷ್ಟೋ ಸಲ ರಾತ್ರಿ ನನ್ನ ಹೆಂಡತಿ ಮಗನ ಮಲಗಿಸಿ ಎರಡು ಗಂಟೆ ವಿಸಿಟ್ ಹೋಗಿದ್ದಿದೆ, ಇವ್ರಿಗೆ ಗೊತ್ತೇ ಇರೋದಿಲ್ಲ.
ಹ್ಮ್. ಓಕೆ. ಕರೆಕ್ಟ್.
ಹೋಗ್ತಿದ್ದು ಅವಾಗ ಮಳೆಗೆ.
ಓಕೆ, ಅಂದ್ರೆ ಪ್ರಾರಂಭಿಕ ಹಂತದಲ್ಲಿ.
ಹೌದು, ಎಲ್ಲೆಲ್ಲ ಆಗುಂಬೆ ಹತ್ರ, ಎನ್ ಆರ್ ಪುರ ಹತ್ರ, ಜಯಪುರ ಹತ್ರ ರಾತ್ರಿ ರಾತ್ರಿ ಹೋಗ್ತಾ ಇದ್ದು.
ಹೌದು. ಹ್ಮ್. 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 ಹಾ.
ಅವನು ಹೆದರಿಕೆ ಇರಲಿಲ್ಲ.
ಕರೆಕ್ಟ್.
ರಿಕ್ಷಾಲ್ಲಿ ಹೋಗಿ ಕರ್ಕೊಂಡು ಆರಾಮಾಗಿ ಬರ್ತಾ ಇದ್ರು.
ಹ್ಮ್.
ಈಗ ಎಲ್ಲರ ಕಡೆ ವೆಹಿಕಲ್ಗಳಿದೆ, ಈ ವಿಸಿಟ್ಗಳೆಲ್ಲ ಹೋಗಲ್ಲ.
ಕರೆಕ್ಟ್. ಕರೆಕ್ಟ್.
ಇಲ್ಲದೆ ಇದ್ರೆ ಸುಧಾರಿಸ್ಬೇಕಾದ್ರೆ ಸುಸ್ತಾಗ್ತದೆ ಈಗ, ಹಾಗೆ ಆಗ್ತದೆ.
ಹ್ಮ್. ಓಕೆ. ಓಕೆ ಸರ್, ಈಗ ಮೂವತ್ತೇಳು ವರ್ಷಗಳಿಂದ ಕೊಪ್ಪದಲ್ಲಿ ಚೇತನ್ ಕ್ಲಿನಿಕ್ ಕಾರ್ಯನಿರ್ವಹಿಸ್ತಿರುವಂಥದ್ದು ಹೇಗನ್ಸುತ್ತೆ ಸರ್? ನಿಮ್ಮ ಒಂದು ಕ್ಲಿನಿಕ್ ಯಾವ ರೀತಿಯಾಗಿ ನಡೀತಾ ಇದೆ?
ನಮ್ಮ ಕ್ಲಿನಿಕ್ಕು ನಾವು ಜನರಲ್ ಪ್ರಾಕ್ಟೀಷನರು, ನಾವು ಫ್ಯಾಮಿಲಿ ವೈದ್ಯರು.
ಓಕೆ. ಹ್ಮ್.
ನಾವೇನು ಶೀತ, ಕೆಮ್ಮು, ಜ್ವರ ಅಂಥದಕ್ಕೆಲ್ಲ ಕೊಡ್ತೀವಿ.
ಹ್ಮ್. ಓಕೆ.
ಫಸ್ಟು ನಾವು ನೋಡ್ತೀವಿ, ಈಗ ನಮ್ಮ ಲಿಮಿಟಲ್ಲೇ ಇದೆಯಾ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಸ್ವಲ್ಪ ನಮಗೆ ಡೌಟ್ ಬಂತ ಕನ್ಫರ್ಮ್ ಮಾಡ್ಕೊಂಡು ಹೈಯರ್ ಸೆಂಟರ್ಸ್ ನಮಗಿಂತ ಮೇಲಿನವ್ರಿದ್ದಾರೆ, ಇನ್ನೂ ಜಾಸ್ತಿ ಓದಿದ ಸ್ಪೆಷಲಿಸ್ಟ್ಗಳಿದ್ದಾರೆ, ಅವರು ರೆಫರ್ ಮಾಡ್ತೀವಿ.
ಹ್ಮ್. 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 ಓಕೆ. ಓಕೆ. ನೀವು ಹೆಚ್ಚಿನದಾಗಿ ಯಾವ ಬ ಎಲ್ಲಿ ಎಲ್ಲಿನ ಡಾಕ್ಟರ್ಗಳಿಗೆ ರೆಫರ್ ಮಾಡ್ತೀರಾ?
ನಾವು ಸಾಮಾನ್ಯ ಆ ಒಂದು ಪರ್ಟಿಕ್ಯುಲರ್ ಪೇ ಪೇಷಂಟು ಪರ್ಟಿಕ್ಯುಲರ್ ಕಾಯಿಲೆ ಅವನ ಮನೆಯ ಒಂದು ಆರ್ಥಿಕ ಸ್ಥಿತಿ ನೋಡಿಕೊಂಡು, ನೋಡಪ್ಪ ಇಂಥಲ್ಲಿ ಇಂಥಲ್ಲಿ ಇದೆ, ನಿನಗೆ ಎಲ್ಲಿ ಅನುಕೂಲ ಹೋಗಲಿಕ್ಕೆ, ನೋಡಿ ಇಲ್ಲಿ ಇಷ್ಟು ಅನುಕೂಲ ಇದೆ, ಇಷ್ಟು ಅನುಕೂಲ ಇದೆ, ಇಷ್ಟಿಷ್ಟಿಲ್ಲ ಆಗ್ಬೋದು.
ಹ್ಮ್. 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 ಹ್ಮ್.
ಅವನು ಕೇಳಿ ಮತ್ತು ಅವ್ರು ಹೇಗೆ ಒಪ್ತಾರೋ ನಾವು ಅವ್ರು ರೆಫರ್ ಮಾಡ್ತೀವಿ.
ಕರೆಕ್ಟ್.
ನಾವು ಫೋರ್ಸ್ಬಲ್ ಇಂಥಲ್ಲಿ ಹೋಗಿ ನಾವು ಹೇಳಲ್ಲ.
ಓಕೆ. ಓಕೆ. ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿಗೆ ಹೋಗಿ.
ಅವ್ರದ್ದೊಂದು ಅನುಕೂಲ, ಅವ್ರ ಅನುಕೂಲ ಹೇಗಾಗುತ್ತೋ ಹಾಗೆ ನಾವು ಕಳ್ಸಿಕೊಡ್ತೀವಿ ಅವ್ರಿಗೆ.
ಓಕೆ.
ಯಾಕಂದ್ರೆ ಅದನ್ನು ನೋಡಬೇಕಾಗ್ತದೆ.
ಕರೆಕ್ಟ್, ಹೌದು.
ಇಲ್ಲಾಂದ್ರೆ ಅವ್ರು ಡಾಕ್ಟ್ರಲ್ಲಿ ಕಳಿಸ್ಬಿಟ್ರು ನಮ್ಗೆ ಆಗಲಿಲ್ಲ, ಅಷ್ಟು ಬಿಲ್ ಆಯಿತು, ಅವ್ರಿಗೂ ನಾವು
ಕರೆಕ್ಟ್. ಹಾಂ. ಕರೆಕ್ಟ್. ಓಕೆ ಸರ್, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಆ ಮೂವತ್ತೇಳು ವರ್ಷಗಳ ಒಂದು ವೈದ್ಯರಾಗಿ ವೃತ್ತಿ ಸಲ್ಲಿಸುವಂಥದ್ದು ಈಸಿ ಮಾತಲ್ಲ.
ಹಾಂ ಹಾಂ
ಯಾಕಂದ್ರೆ ಹಲವಾರು ಸವಾಲುಗಳು ಎದುರಾಗ್ತವೆ. ಹಾಗೆ ನಿಮ್ಮ ಒಂದು ಮೂವತ್ತೇಳು ವರ್ಷಗಳ ಒಂದು ವೃತ್ತಿ ಜೀವನದಲ್ಲಿ ನಿಮಗೆ ಎದುರಾದಂತಹ ಒಂದು ಸವಾಲೇನು ಪ್ರಮುಖವಾಗಿ? ಹೌದು, ಇದು ತುಂಬಾ ಕಷ್ಟಕರವಾಗಿತ್ತು ಈ ಒಂದು ಸಂದರ್ಭ ಅನ್ನುವಂಥದ್ದು.
ಹಾಗೇನು ಅನಿಸಿಲ್ಲ ಇಷ್ಟೇ ವರ್ಷದಲ್ಲಿ.
ಓಕೆ.
ಯಾಕಂದ್ರೆ ನಾವೆಲ್ಲ ನೋಡ್ತೀವಲ್ಲ, ನಾವು ಅಂಥ ಸವಾಲಾಗಿ ಅಂಥ ಕೇಸ್ಗಳು ಬಂದರೆ ನಮ್ಮ ಕೈಲಾದ್ರೆ ಮಾತ್ರ ನಾವು ಹೇಳೋದನ್ನ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್. ಹ್ಮ್. ಓಕೆ.
ಇಲ್ಲ ಹೈಯರ್ ಸೆಂಟರ್ಸ್ಗೆ ಇಲ್ಲ ನಮಗಿಂತ ಜಾಸ್ತಿ ಸ್ಪೆಷಲಿಸ್ಟ್ ಅವ್ರು ರೆಫರ್ ಮಾಡ್ತಾರೆ.
ಹ್ಮ್. ಹ್ಮ್.
ನಾನು ಇದುವರೆ ದೇವ್ರ ನಡೆಸಿ ಅಂಥ ಸವಾಲುಗಳು ಏನು ಬಂದಿಲ್ಲ, ಏನು ಪ್ರಾಬ್ಲಮ್ ಆಗಲಿಲ್ಲ.
ಓಕೆ. ಹ್ಮ್. ಓಕೆ ಸರ್, ಹಾಗೆ ಆ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮೂವತ್ತೇಳು ವರ್ಷಗಳ ಏನು ವೈದ್ಯರಾಗಿ ಸಲ್ಲಿಸೋದ್ರಲ್ಲಿ ಒಂದು ಹೌದಪ್ಪ, ಇದು ನನ್ನ ಜೀವನದಲ್ಲಿ ಬೆಸ್ಟ್ ಮೂಮೆಂಟು, ಈ ಒಂದು ಆಗಲ್ಲ ಅನ್ಕೊಂಡಿದ್ದೆ, ಇದು ನಾನು ಸಾಧನೆ ಮಾಡಿದೆ, ಈ ಒಂದು ಪೇಷಂಟ್ನ ಗುಣ ಮಾಡಿಸ್ದೆ, ಆ ರೀತಿಯಾಗಿರುವಂತ ಒಂದು ಬೆಸ್ಟ್ ಮೂಮೆಂಟ್ ಯಾವ್ದಾರು ಇದೆಯಾ?
ಹಾಂ, ಮೂಮೆಂಟ್ ಅಂದರೆ ಇದುವರೆಗೆ ನಾನು ಏನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀನೋ ಅದು ನನಗೆ ತುಂಬ ಮನಸ್ಸಿಗೆ ಸಮಾಧಾನ ಕೊಟ್ಟಿದೆ.
ಹ್ಮ್. ಹ್ಮ್. ಓಕೆ. ಹ್ಮ್.
ಇನ್ನೊಂದು, ಹಿಂದೆ ಯಾವುದೇ ಟೈಮ್ನಲ್ಲೂ ನಾನು ಪೇಷಂಟ್ ನೋಡ್ತಾ ಇದ್ದೆ.
ಹ್ಮ್.
ಈಗ ಬಿಡಿ ಟೈಮ್ ಅರವತ್ತು ವರ್ಷ ದಾಟ್ತು, ಅಷ್ಟು ಮಾಡೋಕ್ಕಾಗಲ್ಲ.
ಹ್ಮ್. ಕರೆಕ್ಟ್. ಹ್ಮ್. ಓಕೆ.
ಆಮೇಲೆ ಕೊರೋನಾ ಟೈಮ್ನಲ್ಲಿ ನಾನು ಕ್ಲಿನಿಕ್ ಕ್ಲೋಸ್ ಮಾಡಲಿಲ್ಲ.
ಹ್ಮ್. ಹ್ಮ್. ಕರೆಕ್ಟ್. ಓಕೆ.
ನಮ್ಮ ಹುಡುಗ, ನಮ್ಮ ಅಸಿಸ್ಟೆಂಟ್ ಇದ್ದಾನೆ, ಅವನು ಕೊರೋನಾ ಬಂತು, ಅವನ ಮನೆ ಇದ್ದ.
ಹ್ಮ್. ಹ್ಮ್.
ನಾನು ಮತ್ತು ನಮ್ಮ ವೈಫು ಇಬ್ಬರು ಸಹ ಕ್ಲಿನಿಕಲ್ಲಿದ್ದು ಪೇಷಂಟ್ ಬಂದವರಿಗೆ ಪೇಷಂಟ್ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾ ಇದ್ದ.
ಹ್ಮ್. ಓಕೆ.
ಅದು ನಮಗೊಂದು ಆ ಟೈಮ್ನಲ್ಲೂ ನಾನು ಪ್ರೊಫೆಷನ್ ಬಿಡಲಿಲ್ಲ, ಕ್ಲೋಸ್ ಮಾಡಿಲ್ಲ.
ಓಕೆ ಸರ್, ಅದರ ಜೊತೆಯಲ್ಲಿ ಆ ನಿಮ್ಮ ಒಂದು ಪ್ರಸ್ತುತ ನಿಮ್ಮ ಒಂದು ಕ್ಲಿನಿಕ್ ಆ ಟೈಮಿಂಗ್ಸ್ ಹಾಗೆ ರಜೆ ದಿನ ಅಂತ ಬಂದಾಗ ಯಾವ ಟೈಮಿಂಗ್ಸ್ ಅಲ್ಲಿ ಓಪನ್ ಇರುತ್ತೆ ಮತ್ತೆ ಯಾವಾಗ ರಜೆಯನ್ನ ಇದ್ದೀರಾ?
ನಾನು ಸಾಮಾನ್ಯವಾಗಿ ಶನಿವಾರ ಹಾಫ್ ಡೇ ಮಾಡ್ತೀನಿ.
ಓಕೆ.
ಮುಂಚೆ ಗುರುವಾರ ಮಾಡ್ತಾಯಿದ್ದೆ.
ಹಾ.
ನನ್ನ ಮಗಳು ಯಾವಾಗ ಸ್ಕೂಲಿಗೆ ಹೋಗ್ಲಿಕ್ಕೆ ಶುರು ಮಾಡಿದ್ಲು ಆವಾಗ ಅವ್ರಿಗೆ ಶನಿವಾರ ರಜೆ ಅಲ್ವಾ, ಸೊ ಹಾಫ್ ಡೇ ಶನಿವಾರ ಮಾಡ್ತೀನಿ ಈಗ.
ಹ್ಮ್. ಓಕೆ. ಹ್ಮ್.
ಅದು ವಾರದಲ್ಲಿ ಶನಿವಾರ ಹಾಫ್ ಡೇ ಮಾತ್ರ, ಮತ್ತು ಫುಲ್ ಇರ್ತೀನಿ.
ಹ್ಮ್. ಓಕೆ.
ಬೆಳಿಗ್ಗೆ ಹತ್ತುವರೆಗೆ ಬರ್ತೀನಿ, ಒಂದು ಒಂದೂವರೆ ಕ್ಲೋಸ್ ಮಾಡ್ತೀನಿ.
ಹ್ಮ್.
ಸಂಜೆ ಐದುವರೆಗೆ ಬರ್ತೀನಿ, ಎಂಟು ಎಂಟು ಕಾಲೇ ಕ್ಲೋಸ್ ಮಾಡ್ತೀನಿ.
ಓಕೆ.
ಮುಂಚೆ ರಾತ್ರಿ ಹತ್ತುವರೆ ಆಗ್ತಿತ್ತು, ಹನ್ನೊಂದುವರೆ ಆಗ್ತಿತ್ತು.
ಹ್ಮ್.
ನಾನು ಬರೋದನ್ನು ನನ್ನ ಹೆಂಡತಿ ಮಕ್ಕಳು ದಾರಿ ಕಾಯ್ತಾಯಿದ್ರು.
ಓಕೆ. ಹಾ.
ಬಟ್ ಅವರು ತುಂಬ ಸಪೋರ್ಟಿಂದ ನಾನು ಇಷ್ಟು ಮಾಡ್ತಾ ಇದ್ದೆ.
ಓಕೆ. ಎಸ್, ಈಗ ನಾನು ನಿಮ್ಮ ಕುಟುಂಬದ ಬಗ್ಗೆ ಕೇಳೋಣಂತ ಬಂದ್ರೆ, ಯಾಕಂದ್ರೆ ಒಂದು ಯಶಸ್ಸಿನ ಹಿಂದೆ ಕುಟುಂಬವು ಕೂಡ ಅಷ್ಟೇ ತ್ಯಾಗವನ್ನ ಮಾಡಿರುತ್ತೆ, ಅವರ ಒಂದು ಪರಿಶ್ರಮ ಕೂಡ ಇರುತ್ತೆ.
ಹಾಂ,
ಒಬ್ರು ಸ ಅದು ವೈದ್ಯ ವೃತ್ತಿ ಆಗಿರ್ಬೋದು, ಈ ಸಾರ್ವಜನಿಕ ಜೀವನದ ಸಂದರ್ಭದಲ್ಲಿ ಸರ್ವಸಾಮಾನ್ಯ.
ಹಾಂ,
ಹಾಗೆ ಆ ನಿಮ್ಮ ಒಂದು ಕುಟುಂಬ ನಿಮ್ಮ ಒಂದು ಯಶಸ್ಸಿನಲ್ಲಿ ಯಾವ ರೀತಿಯಾದ ಪಾತ್ರವನ್ನು ವಹಿಸುತ್ತೆ?
ಮದುವೆಕ್ಕಿಂತ ಮುಂಚೆನೇ ನಾನು ಕೇಳಿದ್ದು, ನೋಡು ನಾನು ಡಾಕ್ಟ್ರು, ನನಗೆ ಟೈಮಿಂಗ್ಸ್ ಇಲ್ಲ, ಒಪ್ತೀಯಾ ಕೇಳಿದೆ.
ಹ್ಮ್. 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 ಹ್ಮ್.
ಖಂಡಿತ ಒಪ್ತೀನಿ ಅಂತ ಹೇಳಿದ್ರು.
ಹ್ಮ್.
ತುಂಬ ಸಪೋರ್ಟ್ ಕೊಡ್ತಾರೆ. ನಾನು ಎಷ್ಟೊತ್ತು ಹೋದರೂ ಅದಕ್ಕೆ ಕ್ವಶನ್ ಮಾಡಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾರೇ ಪೇಷಂಟ್ ಮನೆಗೆ ಬಂದರೂ ಅವರಿಗೆ ನಿಧಾನ ಮಾತಾಡಿಸಿ ಡಾಕ್ಟ್ರ್ ಹಿಂಗೆ ಬರ್ತಾರೆ ಕೂತ್ರಿ ಅಂತೇಳಿ ಮಾಡಿ ಕೊಡ್ತಾರೆ.
ಹ್ಮ್.
ಮತ್ತು ನಾನು ಎಷ್ಟೇ ನೈಟ್ ಹೇಳಿದ್ನಲ್ಲ ವಿಸಿಟ್ ಎಲ್ಲೆಲ್ಲ ಹೋಗ್ತಿದ್ದೆ, ಬೇಗ ಹಾಕೊಂಡು ಹೋಗ್ತಿದ್ದೆ.
ಹ್ಮ್. ಹ್ಮ್.
ತಾಯಿ ಮಗಳು ಮಾತ್ರ ಯಾಕೆ ನಮ್ಮನ್ನು ಬಿಟ್ಟೋಗ್ರಿ ಅಂತ ಕ್ವಶನ್ ಮಾಡಿಲ್ಲ.
ಹ್ಮ್. ಕರೆಕ್ಟ್. ಹ್ಮ್.
ನಮ್ಮ ಮಿಸಸ್ ಲತಾ ಅಂತ ಅವರು ಅವರು ಯಾರೇ ಬರೋದವ್ರು ಅವರು ಹಾಂ, ಅಂಬರ್ ಟ್ರೇಡರ್ಸ್ ಅಂತ ಅಂಗಡಿ ಉಂಟು, ಶ್ರೀನಿವಾಸ ಅಂತ, ಶ್ರೀನಿವಾಸ ರಾವ್ ಅಂತ ಅವರು ಇಲ್ಲ, ಅವ್ರ ಮಗಳೇ ಅವರು.
ಹ್ಮ್. ಹೌದು. ಓಕೆ. ಎಸ್. ಹಾ. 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 ಓಕೆ.
ತುಂಬ ಸಪೋರ್ಟ್ ನನ್ನ ತಾಯಿದು, ನನ್ನ ಮಗಳು, ನನ್ನ ಹೆಂಡತಿದು, ತಾಯಿ ಮಗಳು ತುಂಬ ಸಪೋರ್ಟ್ ನಾನು ತುಂಬ ಚೆನ್ನಾಗಿದೆ.
ಹ್ಮ್. ಓಕೆ.
ಅವರಿಂದ ಒಂದು ಹೇಳ್ತಾರಲ್ಲ, ಒಂದು ಯಶಸ್ವಿನ ಗಂಡಸಿನ ಹಿಂದೆ ಒಬ್ಬರು ಹೆಂಗಸು ಇರ್ತಾರೆ ಅಂತ, ಅದಕ್ಕೆ ಭಾಜನಾಗಿದ್ದಾರೆ ಅವರು.
ಹ್ಮ್. ಎಸ್. ಓಕೆ ಸರ್, ಅದರ ಜೊತೆಯಲ್ಲಿ ಈಗ ಜೀವನದಲ್ಲಿ ಅಥವಾ ಒಂದು ವೃತ್ತಿಯ ಸಂದರ್ಭದಲ್ಲಿ ಆ ಸಿಹಿ ಘಟನೆಗಳು, ಕಹಿ ಘಟನೆಗಳು ಅಂತೂ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರ್ತವೆ.
ಹಾಂ ಹಾಂ,
ಹಾಗೆ ನೀವು ನಿಮ್ಮ ಒಂದು ಜೀವನದಲ್ಲಿ ಬೆಸ್ಟ್ ಮೂಮೆಂಟ್ಗಳೆಲ್ಲ ಹೇಳಿದ್ರಿ. ಅದ್ರ ಜೊತೆ ಹೌದು ಈ ಒಂದು ಘಟನೆ ನಡಿಬಾರ್ದಿತ್ತು, ಎಲ್ಲೋ ಒಂದ್ ಕಡೆ ಮನ್ಸಿಗೆ ಬೇಜಾರಾಗಿದೆ ಅನ್ನುವಂತಿರೋ ಒಂದು ವರ್ಸ್ಟ್ ಮೂಮೆಂಟ್ ಅಥವಾ ಒಂದು ಆ ಒಂದು ಕಹಿ ಘಟನೆ ಅಂತ ಯಾವ್ದಾದ್ರು ಇದೆಯಾ?
ಕಹಿ ಘಟನೆ ನನ್ನ ಕೈನಲ್ಲಿ ಏನೂ ಆಗಲಿಲ್ಲ ಇದುವರೆಗೆ.
ಹಾ. ಹ್ಮ್.
ಒಂದು ಪೇಷಂಟು ಅದು ಫುಲ್ ಹಾರ್ಟು ಅವ್ರಿಗೆ ಕಂಪ್ಲೀಟ್ ಫೇಲ್ಯೂರ್ ಆಗಿತ್ತು.
ಹಾ. ಹಾ.
ಅವರು ಪೆನ್ನಿಂಡೂರು ತಗೊಳ್ತಾ ಇದ್ರು, Aged lady.
ಹಾ. Okay.
ನಾನೇ ಅವ್ರಿಗೆ ಪೆನ್ನಿಂಡೂರು ಕೊಡ್ತಾ ಇದ್ದೆ.
ಹಾ.
ಒಂದು ಸಲ ಅದು ಬರ್ತಾನೆ ಕಂಡೀಷನ್ ಸುಸ್ತಿದ್ರು. ಬಟ್ ಅವ್ರಿಗೆ ಒನ್ಸ್ ಇನ್ ಟ್ವೆಂಟಿ ಡೇಸ್ ನಾವು ಪೆನಿಡೋಲ್ ಕೊಡಲೇಬೇಕು. ಕೊಡ್ತಾನೆ ಟೇಬಲ್ ಮೇಲೆ ಅವರು ಕೊಲ್ಯಾಪ್ಸ್ ಆದರು.
ಹ್ಮ್
ಅದೊಂದು ಮನಸ್ಸಲ್ಲಿ ಹಿಂಗಾಯ್ತಲ್ಲ ಅಂತ ಅಷ್ಟೇ ಬೇಜಾರು, ಮತ್ತು ಬೇರೆ ಏನಾದ್ರು.
ಹಾಂ ಮತ್ತೆಲ್ಲ ಬಿಟ್ಟು ಓಕೆ ಓಕೆ
ಬಟ್ ನನ್ನಿಂದ ಆಗಿದ್ದಲ್ಲ, ಅವರು ಹಾರ್ಟಲ್ಲಿ ಏನೋ ಬಲನೇ ಇರಲಿಲ್ಲ.
ಹಾಂ ಓಕೆ
ಯಾಕಂದರೆ ಮಕ್ಕಳಿಗೆಲ್ಲ ಅವ್ರ ಮಗ ಎಲ್ಲ ಬಂದು, ಸರ್ ನಾ ಎಷ್ಟೋ ಸಲ ನಿಮ್ಮ ಅಮ್ಮನೇ ನೀವು ದುಡ್ಡೆಲ್ಲ ಹೆಂಗೆ ಕಳಿಸಿದ್ದೀರಾ, ನಾನು ನಿಮ್ಮ ಕೈಲಿ ನಾವೇನು ಹೇಳೋದಿಲ್ಲ, ನಿಮಗೇನು ಹೇಳೋದಿಲ್ಲ ಅಂದ್ರು ಕೊನೆಗೆ.
ಹಾಂ ಹಾಂ ಹಾಂ
ನನಗೆ ಅದೊಂದು ಟೇಬಲ್ ನಮ್ಮ ಟೇಬಲ್ ಮೇಲೆ ಆಯ್ತಲ್ಲ ಅಂತ ಒಂದಷ್ಟು.
ಓಕೆ ಹ್ಞೂ ಒಂದು ಬೇಜಾರಿದೆ.
ಮತ್ತು ಇದುವರೆ ದೇವ್ರ ಯಾವ ಒಂದು ಕಹಿ ಘಟನೆಗಳು ಆಗಲಿಲ್ಲ.
ಓಕೆ, ಅಂದರೆ ನಾನು ಹೇಳೋದಾದರೆ ಒಬ್ಬರು ಮೂವತ್ತೇಳು ವರ್ಷಗಳ ಕಾಲ ಒಬ್ಬರು ವೈದ್ಯರಾಗಿ ಡಾಕ್ಟರ್ ಅಮರ್ ಶೇಖರ್ ಅವ್ರಿಗೆ ನೀವು ನೀಡಿರುವಂಥ ಸರ್ವಿಸ್ ನಿಮಗೆ ಖುಷಿ ಇದೆಯಾ?
Hundred percent.
Okay.
ನನ್ನ ಕೈಲಿ ಏನಾಯ್ತು ನಾನು ಮಾಡ್ತೀನಿ.
ಹ್ಮ್
ಅವನು ಸೌಕಾರ ಇವನು ಬಡವ ನಾನು ನೋಡಲ್ಲ.
ಹ್ಮ್
ನನ್ನ ಕೈಲಿ ಆ ನನ್ನ ವೈದ್ಯಕೀಯ ವೃತ್ತಿ ನನ್ನ ವೃತ್ತಿ, ಅದಕ್ಕೆ ನಾನು ದ್ರೋಹ ಮಾಡಬಾರ್ದು.
ಕರೆಕ್ಟ್. ಎಸ್ ಹ್ಮ್
ಅವನು ದುಡ್ಡಷ್ಟು ಕೊಡ್ತಾನೆ, ಇವನು ದುಡ್ಡು ಕೊಡಲ್ಲ, ಹಾಗೆ ನೋಡೋಕೆ ಹೋಗಲ್ಲ. ನಾನು ವೃತ್ತಿ ದ್ರೋಹ ಮಾಡ್ದಂಗೆ ಆಗ್ತದೆ.
ಹ್ಮ್ ಕರೆಕ್ಟ್.
ಎಷ್ಟೋ ಜನ ಟ್ರೀಟ್ಮೆಂಟ್ ಆದಮೇಲೆ ನಾನು ಕೇಳಲ್ಲ, ಎಷ್ಟೋ ಕೊಟ್ಟು ಹೋಗ್ತಾರೆ ಅವರು.
ಹ್ಮ್ ಹೌದು.
ನಾನು ಚಾರ್ಜ್ ನಾನು ಕೇಳಲ್ಲ, ಅವರೇ ಕೊಡ್ತಾರೆ ಸಗಳಿ ಸಾರ್ ಹೀಗೆ ಅಂತ.
ಹ್ಮ್ ಹ್ಮ್
ಎಷ್ಟು ಸಲ ಪೇಷಂಟ್ ಹೇಳ್ತಾರೆ, ಸಾರ್ ತುಂಬ ಜ್ವರ ಏನೋ ಬಂದಿರ್ತದೆ, ಯಾಕೆ ಬರಲಿಲ್ಲ ಕೇಳ್ತೇನೆ.
ಹ್ಮ್
ಸರ್ ದುಡ್ಡಿರಲಿಲ್ಲ, ಸಾಲ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆ ಮನ್ಸಿಗೆ ಭಾಳ ಬೇಜಾರಾಗುತ್ತೆ. ಹಾಂ, ನಮ್ಮ ಕೈಲಿ ಯಥಾನ ಶಕ್ತಿ ನಾನು ಶಾಂಪಲ್ಗಳು ಕೊಡ್ತೀವಿ.
ಹ್ಮ್
ನಮ್ಮ ಕೈಲಿ ಎಷ್ಟೆಷ್ಟು ಏನು ಕೊಡ್ಲಿಕ್ಕೆ ಸಾಧ್ಯ ಉಂಟಂತ ಪೇಷಂಟಿಗೆ ನಾವು ಫ್ರೀಯಾಗಿ ಕೊಟ್ಟು ಕಳಿಸ್ತೀವಿ.
ಹ್ಮ್ ಓಕೆ ಸರ್, ಹಾಗೆ ನಾನು ಖುದ್ದಾಗಿ ನಿಮ್ಮನ್ನ ನೋಡಿದ ಪ್ರಕಾರ ನಿಮ್ಮಲ್ಲಿ ಬರುವಂಥ ಪೇಷಂಟ್ಗಳನ್ನು ನೀವು ನಡೆಸಿಕೊಳ್ಳುವಂಥ ರೀತಿ, ಒಂದು ಮಾತಿದೆ, ಡಾಕ್ಟ್ರು ಅವ್ರನ್ನ ಎಷ್ಟು ಪ್ರೀತಿಯಿಂದ ನಡೆಸ್ಕೊಳ್ತಾರೋ ಅಷ್ಟು ಬೇಗ ಅವರು ಗುಣಮುಖರಾಗ್ತಾರೆ ಪೇಷಂಟು ಅನ್ನೋ ಒಂದು ಮಾತು ಕೂಡ ಇದೆ.
ಅದು
ಹಾಗೆ ನೀವು ಅತ್ಯಂತ ಸ್ಲೋ ಆಗಿ ಮಾತಾಡೋದಾಗಿರ್ಬೋದು, ಅತ್ಯಂತ ಪ್ರೀತಿಯಿಂದ ಮಾತಾಡುವಂಥದ್ದು, ಇದೆಲ್ಲ ಹೇಗೆ ಸಾಧ್ಯ ಸರ್ ಇದು?
ಅದು ಒಂದು ನಮ್ಮ ಅಪ್ಪ ಅಮ್ಮ ಕಲಿಸಿದ ಪಾಠ ಒಂದು.
ಎಸ್
ಇನ್ನೊಂದು ನಮ್ಮ ಪ್ರೊಫೆಷನ್ ಕಲಿಸುತ್ತೆ.
ಎಸ್
ನಮ್ಮ ಪ್ರೊಫೆಷನ್ನಲ್ಲಿ ನಾವು ಫುಲ್ ಇನ್ವಾಲ್ವ್ ಆದರೆ ಪ್ರೊಫೆಷನ್ ಅಂತ ಪ್ರೊಫೆಷನ್ ನಮ್ಮ ತಾನಾಗೆ ಕಲಿಸುತ್ತೆ ಕಲಿಸುತ್ತೆ ವೃತ್ತಿ ಕಲಿಸುತ್ತೆ.
ಹ್ಮ್ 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 ಓಕೆ ಹ್ಮ್ ಓಕೆ
ಇದ್ರಲ್ಲಿ ಎಕ್ಸ್ಟ್ರಾ ಏನಿಲ್ಲ. ನಾವು ಕಲಿಬೋದು, ನೀವು ಕಲಿಬೋದು, ಯಾರು ಕಲಿಬೋದು.
ಎಸ್ ಕರೆಕ್ಟ್.
ಆ ಒಂದು ಮನಸ್ಸು ಇರ್ಬೇಕಷ್ಟೆ, ಕಲಿಸುತ್ತೆ ವೃತ್ತಿ ಕಲಿಸುತ್ತೆ.
ಹ್ಮ್ ಓಕೆ ಸರ್, ಕೊನೆಯದಾಗಿ ಆ ಮೂವತ್ತೇಳು ವರ್ಷಗಳ ವೈದ್ಯರಾಗಿ, ಒಬ್ಬ ಯಶಸ್ವಿ ವೈದ್ಯರಾಗಿ, ಚೇತನ್ ಕ್ಲಿನಿಕ್ನ ಮುಖ್ಯಸ್ಥರಾಗಿ ಆ ಹೇಗನ್ಸುತ್ತೆ ಮೂವತ್ತೇಳು ವರ್ಷಗಳ ಒಂದು ಬಾರಿ ನಿಮ್ಮ ಒಂದು ಜರ್ನಿಯನ್ನ ಮೆಲ್ಕಾಕ್ ಮಾಡಿದ್ರೆ ಹೇಗನ್ಸುತ್ತೆ?
ದೇವ್ರ ನಡೆಸಿ ಜನಗಳ ಸಹಕಾರದಿಂದ, ದೇವರ ಅನುಗ್ರಹದಿಂದ ನಾನು ಯಾವತ್ತೂ ಸಹ ನಾನು ಕೆಳಗೆ ಬರಲಿಲ್ಲ.
ಹ್ಮ್ ಹ್ಮ್ ಓಕೆ.
ಜನಗಳ ಅಭಿಮಾನ, ವಿಶ್ವಾಸ ಹಾಗೇನೆ ಇದೆ.
ಹ್ಮ್. ಓಕೆ.
ತುಂಬ ಚೆನ್ನಾಗಿದೆ.
ಹ್ಮ್.
ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಕೂಡಷ್ಟು ದಿವಸ ನನ್ನ ಪ್ರೊಫೆಷನ್ನ ಮುಂದುವರ್ಸಿ ಜನಗಳಿಗೆ ಸೇವೆ ಮಾಡ್ತೀನಿ ಅಂತ ನಾನೊಂದು ಭರವಸೆ ಕೊಡ್ತೀನಿ.
ಹ್ಮ್. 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 ಓಕೆ ಸರ್.
ಅಷ್ಟು ನನಗೆ ಸಮಾಧಾನ ಆಗಿದೆ ಪ್ರೊಫೆಷನ್ ಬಗ್ಗೆ.
ಸರ್, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಬಾಲ್ಯದ ಜೀವನ ಆಗಿರ್ಬೋದು, ನಿಮ್ಮ ಒಂದು ಶಿಕ್ಷಣ ಆಗಿರ್ಬೋದು, ನೀವು ಬಳ್ಳಾರಿ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಮಾಡಿದ ವಿಚಾರ ಆಗಿರ್ಬೋದು, ನಿಮ್ಮ ಎಂ ಬಿ ಬಿ ಎಸ್ ಮಾಡಲು ನಿಮ್ಮ ಅಣ್ಣನ ಒಂದು ಮಾತುಗಳಾಗಿರ್ಬೋದು, ಅವರ ಒಂದು ಸಹಕಾರ ಆಗಿರ್ಬೋದು, ಎಂ ಬಿ ಬಿ ಎಸ್ ಮುಗಿದ ನಂತರ ನೀವು ಕೊಪ್ಪದಲ್ಲಿ ಕ್ಲಿನಿಕ್ ಪ್ರಾರಂಭ ಮಾಡಿದ ವಿಚಾರ, ಕೊಪ್ಪದಲ್ಲಿ ಪ್ರಾರಂಭಿಕವಾಗಿ ನಿಮಗೆ ಎದುರಾದಂತಹ ಸವಾಲುಗಳಾಗಿರ್ಬೋದು, ಚೇತನ್ ಕ್ಲಿನಿಕ್ನ ವಿಚಾರ ಆಗಿರ್ಬೋದು, ನಿಮ್ಮ ಕುಟುಂಬದ ವಿಚಾರ, ಹಾಗೆ ಮೂವತ್ತೇಳು ವರ್ಷಗಳ ಕಾಲ ವೈದ್ಯರಾಗಿ ನೀವು ಸಲ್ಲಿಸುವಂತ ಸೇವೆ, ಹಾಗೆ ನಿಮ್ಮ ಒಂದು ವೃತ್ತಿ ಜೀವನ ಆಗಿರ್ಬೋದು, ನಿಮ್ಮ ಒಂದು ಕುಟುಂಬ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗೂ ಸ್ವಾತಂತ್ರ್ಯ ದಿನಾಚರಣೆದ ಮತ್ತು ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಸಮಸ್ತ ಜನಗಳಿಗೂ ನನ್ನ ಶುಭಾಶಯಗಳು.
Thanks. ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಅತ್ಯಂತ ಹಿರಿಯ ವೈದ್ಯರುಗಳಲ್ಲಿ ಒಬ್ಬರಾಗಿರುವಂತಹ, ಮೂವತ್ತೇಳು ವರ್ಷಗಳ ಕಾಲ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಡಾಕ್ಟರ್ ಜಿ ಜಿ ಅಮರ್ ಶೇಖರ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.